ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗಾಗಿ ನೀಡಿರುವ ಯೋಜನೆಗಳ ಕಾಮಗಾರಿ ಅನುದಾನವನ್ನು ಸುಮಾರು ಏಳು ಎಂಟು ವರ್ಷಗಳಿಂದ ಪೂರ್ಣಗೊಳಿಸದೆ ವಿಳಂಬ ನೀತಿಯನ್ನು ಅನುಸರಿಸುತ್ತಿರುವ KRDL ಇಲಾಖೆಯ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಸಮಾಜ ಕಲ್ಯಾಣ ಇಲಾಖೆಗೆ ಆದೇಶಿಸಿದ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ಸಭೆಯ ಅಧ್ಯಕ್ಷರಾದ ವಿಶ್ವನಾಥ್ ಎಚ್. ಸಮಾಜ ಕಲ್ಯಾಣ ಇಲಾಖೆಯ ಸಭಾಭವನದಲ್ಲಿ ನಡೆದ ಏಪ್ರಿಲ್ ಮತ್ತು ಮೇ ತಿಂಗಳ ಎಸ್ಸಿ ಪಿಟಿಎಸ್ಪಿ ಪ್ರಗತಿ ಪರಿಶೀಲನಾ ಸಭೆ. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆಯಿಂದ ಎಸ್ಸಿಪಿ ಮತ್ತು ಟಿಎಸ್ಪಿ ಅನುದಾನದಲ್ಲಿ ರೈತರಿಗೆ ಬೀಜೋಪಕರಣ ಮತ್ತು ಕೃಷಿ ಯಾಂತ್ರೀಕರಣ ನೀಡಿದ್ದು ಅನುದಾನ ಸಂಪೂರ್ಣ ಬಳಕೆಯಾಗಿದೆ ಅಂತ ಹೇಳಿದರು. ನಂತರ ತೋಟಗಾರಿಕೆ ಇಲಾಖೆ ಮತ್ತು ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಪಂಚಾಯತ್ ರಾಜ್ ಉಪವಿಭಾಗ ಇಂಜಿನಿಯರ್ ಇಲಾಖೆ ಮತ್ತು ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ವರದಿಯಲ್ಲಿ ಹಿಂದಿನ ಕಾಮಗಾರಿಗಳು ಶೀಘ್ರವೇ ಪೂರ್ಣಗೊಳಿಸಿ ಇಲಾಖೆಗೆ ಒಪ್ಪಿಸುವಂತೆ ಆದೇಶಿಸಿದರು.
ಎಸ್ ಸಿ ಪಿ ಫಂಡ ಬರ್ತೈತಿ ಅಂತ ಹೇಳಿದ್ರು.
ಹಾಂ, ಹೌದು ಮೇಡಮ್, ಅದೇ.
ಅಲ್ಲಿಂದನ ಬಿಡ್ಸ್ಕೊಂಡ್ ಬಂದಿರ್ತಾರ ಅವರು. ಎಸ್ ಸಿ ಪಿ ಒಳಗಿಂದನ ಎಮ್ ಎಲ್ ಸಿ ಅವರು ಬಿಡ್ಸ್ಕೊಂಡ್ ಬಂದಿರ್ತಾರೆ. ಅದು ಎಸ್ ಸಿ ಪಿ ಒಳಗ ಬರ್ತೈತೆ ಅಂದ್ರೆ ನಾವು ಅದನ್ನ ವೆರಿಫೈ ಮಾಡೋದು, ಅದ್ರದ್ದೆಲ್ಲ ಅಥಾರಿಟಿ ನಮ್ಗೆ ಕೊಟ್ಟಾರೆ ಸರ್.
ಹಾಂ.
ನೀವು ಅದನ್ನ ನಮ್ ಗಮನಕ್ಕೂ ತರಬೇಕು. ಅದು ಏನಾಗೈತೆ ಪ್ರೋಗ್ರೆಸ್ ಅಂತ ಹೇಳಿ ಕೆ ಡಿ ಅಪ್ರೂವಲ್ ಹೋಗೈತೋ ಇನ್ನೊಂದು ಆಗೈತೋ ಎಲ್ಲ ನೀವು ಹೇಳಿ ನಿಮ್ ಪ್ರೋಗ್ರೆಸ್ ರಿಪೋರ್ಟ್ ಒಳಗ ತಿಂಗಳ ತಿಂಗಳ ಕೊಟ್ರೆ ಅಂದ್ರೆ ಕ್ಯಾನ್ಸಲ್ ಆದ್ರ ಇಲ್ಲ ಬದಲಾವಣೆ ವರ್ಕ್ ಅಂತ ಆದ್ರ ಆಗ್ಲಿ ಸರ್, ಹಂಗಾರೆ ಕೊಡ್ಲಿ. ಆದ್ರೆ ನೀವು ಅದನ್ನ ನಮ್ಗೆ ಮಾಹಿತಿ ಕೊಡಬೇಕು ಸರ್.
ಕೊಡ್ತೀವಿ ಮೇಡಮ್ ಅದು.
ಇಲ್ಲಿ ಹಂಗ ಆಗ್ಲಾರ್ದ ನನಗೂ ಕನ್ಫ್ಯೂಷನ್ ಇಡ್ಸಿದ್ರಿ ನೀವು ಸರ್.
ಈ ರಾತ್ರಿ ಒಂಬತ್ತುವರೆ ಹತ್ತರ ತನ ನಾವು ಎಮ್ ಎಲ್ ಎ ಸರ್ ಬೈಸ್ಕೊಂಡಿವಿ.
ನಾವು ಕೂಡ ಹತ್ತರ ತನ ಬಯಸ್ಕೊಂಡೇವಿ ನಾವು ಸರ್ ಕಡೆ.
ಇಲ್ಲ, ಎಲ್ಲರಿಗೂ ಇದಾಗ್ತದೆ ಸರ್, ಭಾಳ ಇಶ್ಯೂ ಆಗಿತ್ತು ಸರ್ ಇದು.
ನನ್ನ ಕ್ಷೇತ್ರದಾಗ ಕೆಲಸ ಮಾಡ್ಬೇಕಾದ್ರೆ ನನ್ನ ಗಮನಕ್ಕಿಲ್ಲ, ಹೇಗ್ ಮಾಡ್ತೀರಿ ಅಂತ ಅವ್ರು ಹಂಡ್ರೆಡ್ ಪರ್ಸೆಂಟ್ ಏನೇನು ಕೊಟ್ಟಿರಿ?
ಹೌದು, hundred percent sir. S C P T S P ಅಲ್ಲಿ ನಾವು ಬೀಜ ವಿತರಣೆ, ಆಮೇಲೆ ಯಾಂತ್ರೀಕರಣ ಸರ್, ಆಮೇಲೆ ಸ್ಪ್ರಿಂಕ್ಲರ್ ಸೆಟ್ ಕೊಟ್ಟಿದ್ದೀವಿ ಸರ್. ಇಷ್ಟು ಮಾಡಿ.
ಈಗ ಯಾಂತ್ರೀಕರಣ ಸಂಪಟ್ಟಂಗೆ ಏನು ಅಲ್ಲಿ ಇಷ್ಟು ಪ್ರಕಾರ ಇದೆ, ಅದ್ರ ಪ್ರಕಾರ ಕೊಟ್ಟಿವಿ.
ಹೌದು ಸರ್.
ಇನ್ನು ಇನ್ನೂ ಜಾಸ್ತಿ ಜನ ಅರ್ಜಿದಾರ ಇದ್ದಾರೆ,
ಇದಾವೆ ಸರ್, ಭಾಳ ಇದೆ ಸರ್.
ಇನ್ನೂ ಇದ್ದಾರೆ.
ಹೌದು ಸರ್.
ಅದಕ್ಕೇನು ದುಡ್ಡು ತುಂಬಿಸಂತೀರಂತಲ್ಲ,
ಫಾರ್ಮರ್ ಸೆಟ್ ತುಂಬಿಸ್ಕೊಂತೀವಿ ಸರ್. ಆದರೆ ನಮ್ದು ಕಾರ್ಯಕ್ರಮ ಬರೋಲ್ಲ ಸರ್ ಈ ವರ್ಷ.
ಅಲ್ಲ ಅಡ್ವಾನ್ಸ್ ತುಂಬಿಸಂತೀರಲ್ಲ ನೀವು, ಅದು ದುಡ್ಡುನ ಈಗ ಎಷ್ಟು ಇಪ್ಪತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ತುಂಬಬೇಕಾ ಅವರು?
ಇಲ್ಲ ಸರ್, ಫಾರ್ಮರ್ ಸೆಟ್ ಇರುತ್ತೆ, ಬೇಸ್ಡ್ ಆನ್ ಯಾವ ಇಂಪ್ಲಿಮೆಂಟ್ ಆಪ್ಟ್ ಮಾಡಿರ್ತಾರೆ ಅದ್ರ ಮೇಲೆ.
ಹಾ, ಯಾವ್ದು ಇಕ್ವಿಪ್ಮೆಂಟ್ ತಗೋತಾರ ಅದ್ರ ಮೇಲೆ ಡಿಪೆಂಡ್ ಅಪಾನ್ ಅಮೌಂಟ್ ತುಂಬಬೇಕು ಅವ್ರು.
ಹೌದು ಸರ್.
ಏನೇನು ಇಕ್ವಿಪ್ಮೆಂಟಿಗೆ ಎಷ್ಟೆಷ್ಟು ಅಮೌಂಟ್ ತುಂಬಬೇಕು ಹೇಳ್ರಿ? ಸಮತಟ್ಟು ಮಾಡೋದು,
ಮಣ್ಣನ್ನು ಮಿಕ್ಸ್ ಮಾಡೋದು ಸರ್.
ಅದೇ ಮಿಕ್ಸ್ ಮಾಡೋದು, ಸಮತಟ್ಟು ಮಾಡೋದು, ಫಸ್ಟ್ ಕಲ್ಟಿವೇಟರ್ ಹೊಡೆದ್ಮೇಲೆ ಸಮತಟ್ಟು ಮಾಡೋದು.
ಏನು ರೆಸಿಡ್ಯೂಸ್ ಇರುತ್ತೆ ಅದನ್ನು ಮಿಕ್ಸ್ ಮಾಡೋದು ಸರ್.
ಹ್ಮ್ ಅದಕ್ಕೆ ಎಷ್ಟು ತುಂಬೇಕ್ರಿ?
ಅದಕ್ಕೆ ಅದಕ್ಕೆ ಎಸ್ ಸಿ ಎಸ್ ಟಿದವರು ಅರವತ್ತೈದು ಸಾವಿರ ರೂಪಾಯಿ ತೊಗೊಂತಾರೆ ಸರ್.
ಎಸ್ ಸಿ ಎಸ್ ಟಿ ಆದ್ರೆ ಅರವತ್ತೈದು ಸಾವಿರ ರೂಪಾಯಿ ತುಂಬಬೇಕು. ಅದು ಟೋಟಲ್ ಕಾಸ್ಟ್ ಬಂದ್ಬಿಟ್ಟು ಒಂದು ಲಕ್ಷ ಅರವತ್ತೈದು ಸಾವಿರಕ್ಕೆ ಅರವತ್ತೈದು ಸಾವಿರ ರೂಪಾಯಿ ತುಂಬಬೇಕು ಅವ್ರು.
ಅರವತ್ತೈದು ಸಾವಿರ, ಒಂದು ಅರವತ್ತೈದು ಸರ್. ಹೌದು ಹೌದು ಸರ್, ಒಂದು ಲಕ್ಷ ಸಬ್ಸಿಡಿ.
ಒನ್ ಲ್ಯಾಕ್ ಸಬ್ಸಿಡಿ ಕೊಡ್ತೀವಿ S C S T ಮಾತ್ರ.
ಹೌದು sir. S C S T sir. ಜನರಲ್ಗೆ ಉಲ್ಟಾಗುತ್ತೆ sir, ಅದು
ಜನರಲ್ಗೆ ಎಷ್ಟು? ಅರವತ್ತೈದು ಸಾವಿರ ರೂಪಾಯಿ ಅಲ್ಲ, ಅರವತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ ಇರುತ್ತೆ, ಒಂದ್ ಲಕ್ಷ ಇವ್ರು ತುಂಬಬೇಕು.
ಸಬ್ಸಿಡಿ ಆಗುತ್ತೆ ಸರ್. ಅರವತ್ತು ಅರವತ್ತು ಅರವತ್ತೇಳು ಸಾವಿರ. ಹೌದು ಸರ್.
ತುಂಬ್ತಾರ ಜನರಲ್ ಅವರು?
ಹೌದು ಸರ್. ಹೋದ ವರ್ಷ ಪೂರ ಎಸ್ ಸಿ ಎಸ್ ಟಿದವರು ಕೂಡ ಜನರಲ್ ತಗೊಂಡಿದ್ದಾರೆ ಸರ್, ಕಾರ್ಯಕ್ರಮ ಇಲ್ಲದೆ.
ತುಂಬ್ತಾರ. ಹಾ, ಜನರಲ್ ಅವರು ತಗೊಂಡ
ಹೌದು ಸರ್.
ಅಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದು ಕೊಟ್ಟಿಲ್ಲ, ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ಮೂರು ಇಪ್ಪತ್ನಾಲ್ಕು ಅದಾವ.
ಹಾಂ ಸರ್.
ಏನ್ ವರ್ಕ್ ತಗೊಂಡಿರಿ?
ಮತ್ತೆ
ವಿಕಾಸ್ ಯೋಜನೆ ಯಾವ್ದು? ಕಕ್ಕೂರು ತಾಂಡದಲ್ಲಿ ಸಿ ಸಿ ರಸ್ತೆ ನಿರ್ಮಾಣ, ಆಶಾಕಿರಣ ತಂಡ.
ನಮಗೆ ನಾಚಿಕೆ.
ಬನ್ನಿ, ಅಲ್ಲಿ ಕೊಟ್ಟಲ್ಲಿ ಇದ್ರೆ ಬನ್ನಿ.
ಅದು ನಮ್ದು ರೆಗ್ಯುಲರ್ ಕಾರ್ಯಕ್ರಮ ಮೇಡಮ್.
ನಾವು ಮೊನ್ನೆ ರೈತರ ಮಾಡಿ.
ಅದು ಕೃಷಿ ಭಾಗ್ಯ ಯೋಜನೆ ಇದು.
ಹಾಂ ರೀ.
ನೀವು ತೋರಿಸಿದ್ದು ಕೃಷಿ ಭಾಗ್ಯ ಯೋಜನೆ ಇದು.
ಅದು ಚೆನ್ನಾಗಿತ್ತು ಸರ್, ಮಸ್ತ್ ಆಗೈತೆ.
ಹಾ.
ಅದು ನಿಮ್ದು ಸಪ್ರೇಟ್ ಕೃಷಿ ಇಲಾಖೆ.
ಕೃಷಿ ಇಲಾಖೆ.
ನಮ್ದು S S C P T S ಬಂದು ಬರ್ತಾ ಟಿ ಎಸ್ ಬೇಗ ಎರಡು ಕೃಷಿ ಹೊಂಡ ಕೊಡ್ತಾರೆ ನಮ್ಗೆ ಇರ್ಲಿಕ್ಕೆ.
ಹೌದು.
ಇದು ನೀವು ಮೊನ್ನೆ ತೋರಿಸಿದ S C P T S P ಒಳಗಿಂದ ಅಲ್ಲ ಸರ್, ನಮ್ಮ ಲಿಸ್ಟ್ನಾಗ ಬಂದಿತ್ತು ಸರ್.
ಹೌದು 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 ಹೌದು.
ಇವೆಲ್ಲ
ಇಲ್ಲ, ಅವ್ರದ್ದು ಕೃಷಿ ಎಸ್ ಸಿ ಎಸ್ ಟಿ ಇದಕ್ಕೆ ಇದನ್ನ ಕೊಡ್ತೀರಿ ಅಲ್ಲಿ ಟ್ರೀಟ್ಮೆಂಟ್ ಅಂತವರ ಡಾಕ್ಯುಮೆಂಟ್ ಇಟ್ಕೋಬೇಕ್ರಿ. ಆ ಬುಕ್ಲೆಟ್ ಆಗಿದೆ, ನೀವೇನಿಲ್ಲ ಕೊಟ್ಟಿಲ್ಲ.
ಅದ್ರ ಇದ್ರಾಗ ರಿಜಿಸ್ಟರ್ ಮೇಂಟೈನ್ ಮಾಡಿ.
ಇಲ್ಲ.
ನಿಮ್ಗೊಂದು ಕೊಟ್ಟಿದ್ವಿ ನಾವು ಹೋದ ವರ್ಷ. ಅದ್ರಾಗ ಏನೇನ್ ಬರ್ತೈತಂದ್ರ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ ಯೋಜನೆ ಅಂತ ಬರುತ್ತಲ್ರಿ, ಅದ್ರಾಗ ರೈತರ ಸಂಖ್ಯೆ ಎಷ್ಟು, ಪರಿಶಿಷ್ಟ ಜಾತಿ ಎಷ್ಟು, ಪರಿಶಿಷ್ಟ ಪಂಗಡ ಎಷ್ಟು, ಆಮೇಲೆ ಟ್ರ್ಯಾಕ್ಟರ್ ಸಹಾಯಧನ, ಟಿಲ್ಲರ್ ಸಹಾಯಧನ, ಇತರೆ ಕೃಷಿ ಹಾ ಬಿತ್ತನೆ ಬೀಜ, ಹಿಂಗ ನಮಗ ಏನ್ ಮಾಡ್ಯಾರ ಬೈಫರ್ಕೇಟ್ ಮಾಡಿ ತಗೋರಿ ಮಾಹಿತಿ ಅಂತ ಈ ತರ ಫಾರ್ಮೆಟ್ ಇಟ್ಟಾರೆ ಸರ್.
ಅದೆಲ್ಲ ಸೇರಿ ಒಂದೇ ಸ್ಕೀಮ್ ಮೇಡಮ್. ಅದು ಕಳ್ಸ್ಬಿಡಿ.
ಈಗ ಈ ತರ ಎಲ್ಲ ನೀವು ಒಂದೇ ಯೋಜನೆ ಇದ್ರು ಕೂಡ ಇದ್ರ ಮತ್ತೆ ಬೈಫರ್ಕೇಟ್ ಮಾಡ್ಯಾರ. ಈ ಈ ಪ್ರಕಾರ ಎಷ್ಟೆಷ್ಟು ಪರಿಶಿಷ್ಟ ಜಾತಿನೂ ಕೊಡ್ತೀರಿ, ಎಷ್ಟು ಪರಿಶಿಷ್ಟ ಪಂಗಡ, ಆ ತರ ನೀವು ಮಾಡಿ. ಘಟಕ ಯೋಜನೆ ಹಾಗೂ ಗಿರಿಜನ ಉಪಯೋಜನೆ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಮ್ಮೆಲ್ಲರ ಪರವಾಗಿ ಅವರು
ರೋಣ ಮತ್ತು ಕ್ಷೇತ್ರ ರೋಣಕ್ಕೆ ಹೋಗ್ತಾರೆ, ಮುಂದಕ್ಕೆ ಈ ಕ್ಷೇತ್ರ ನಮ್ ಡಂಬಳ ಊರಿಗೆ ಎಲ್ಲಿಲ್ಲ.
ರೋಣಕ್ಕೆ ಹೋಗ್ ಸರ್.
ಇಲ್ಲ.
ನಮ್ಮೊಳಗ ಐತೆ ಸರ್, ಕೆಲವೊಂದು ಹಾಕ್ಯಾರ ಸರ್. ಅಂದ್ರೆ ಕೇರಳ agency Kerala ಹಾಕ್ಯಾರ ಸರ್.
ಅದನ್ನ ಎಲ್ಲಿ ಹಾಕಿದ್ರಿ? S C P T S P ಹೇಳ್ರಿ ನೀವು.
ನಮ್ಮ ಇದ್ರೊಳಗೆ ಇದು ಶಿರೂರ್ದು ಒಂದು ತೋರಿಸಿದ್ರು ರಸ್ತೆ ಇದು.
ನಮ್ಮ ಅಂದ್ರೆ ಈಗ ಟೂ ಸಿ ಆರ್ ಇತ್ತು ಮೇಡಮ್, ಫುಲ್ ಚೇಂಜ್ ಮಾಡಿದಾರೆ ಮೇಡಮ್. ಚೇಂಜ್ ಮಾಡಿ ಹಾಕ್ಯಾರ ಮೇಡಮ್ ಆ ಕಡೆ.
ಆಯ್ತು ಆಯ್ತು, ಚೇಂಜ್ ಆಗಿ ಕೊಡ್ರಿ ಕಾಪಿ
ಹಾ.
ಅದ ಚೇಂಜ್ ಆಗಿ ಹೋಗ್ಬೇಕಾಗಿದ್ದರ ಕೊಡ್ರಿ ನಾವು ಇದು.
ನಮಗೆ ಆಫೀಸ್ ಕೊಟ್ಟು ಕೊಟ್ಟು ಚೇಂಜ್ ಮಾಡ್ಕೊಂಡು ನಾಳೆ
ಅದು ಏಜೆನ್ಸಿ ಕೇರ್ ಏಜೆನ್ಸಿ ಕೇರಳ ಆಗಿದೆ ಸರ್, ಏಜೆನ್ಸಿ.
ಆಗಿದ್ ಪ್ರೋಗ್ರಾಮ್ ಕೊಡ್ರಿ ನಮ್ಗೆ.
ಆಯ್ತು ಸರ್.
ಇಂಥ ಲ್ಯಾಂಡ್ ಸರ್ ಪ್ರೋಗ್ರಾಮ್ ಇದು ಈ ಅನುಷ್ಠಾನ ಮಾಡಿ ಕ್ಲೋಸ್. ನಾವೇನಾಯ್ತು ನಮ್ ಗಮನಕ್ಕೆ ಇರ್ತದೆ. ನಾಳೆ ಯಾರ ಕೇಳಿದಾಗ ನನಗೆ ಗೊತ್ತಿಲ್ಲ ಸರ್ ಅಂತ ಅನ್ನಕ್ ಬರಂಗಿಲ್ಲ. ಎಸ್ ಸಿ ಟಿ ಎಸ್ ಪಿ ಇರ್ಬೋದು, ಏನ್ ಬಂದಿದೆ, ಯಾವ ಇಲಾಖೆಯಿಂದ ಮಂಜೂರಾತಿ ಆಗಿದೆ, ಆಡಳಿತಾತ್ಮಕ ಮಂಜೂರಾಗಿದೆ ಸರ್, ತಮ್ಮ ಅನುಮತಿಗಾಗಿ ಮತ್ತು ತಮ್ಮ ಮಾಹಿತಿಗಾಗಿ ಅಂತ ಹೇಳಿ ಬರ್ಬೇಕಲ್ಲ.
ಹೇಳಿ ಸರ್, ತಾವು ಹೇಳಿದಾಗ.
ಈ ಹೇಳಿಲ್ಲ. ಎಂ ಎಲ್ ಎ ಸಾಹೇಬರು ನೀವು ತಾಲೂಕ್ ಪಂಚಾಯತಿ ಯು ಆಗಿ ನಿಮಗೆ ಮಾಹಿತಿ ಇಲ್ಲ ಅಂದ್ರೆ ಯಾವ ರೀತಿ ಅನುಷ್ಠಾನ ಮಾಡ್ತೀರಿ?
ಇಲ್ಲ.
ನಮಗಾರ ಗಮನ ತರಬೇಕು, ತಂದಿಲ್ಲ. ಹೋಗ್ಲಿ, ಅದು S C P T S ಬೇಕಾಯ್ತು. ಅವ್ರು ಮೇಡಮ್ ಅವ್ರು ತಮ್ಮ ನಾನು ಗಮನ ತರ್ತಾರೆ, ನಮಗೂ ಗಮನ ತಂದಿಲ್ಲ ನೀವು.
ಇಲ್ಲ ಸರ್, ಅವ್ರ ಸಾಹೇಬ್ರಿಗೆ ತಂದಿಲ್ಲ ಸರ್. ಅವ್ರು ಅವರು ಇಲ್ಲ.
ಸರ, ನಮ್ ಗಮನಕ್ಕೆ ಹೆಂಗ್ ತಂದ್ರಂದ್ರ ಸರ, ನಾವು ಅವ್ರು ಇವರು ಈ ಇಲಾಖೆಯವರು ತೋರ್ಸ್ಲಿಲ್ಲ ಸರ್. ನಾವು ಪ್ಲೇಸ್ ತೋರ್ಸಕ ಕಿರಣ್ ಅನ್ನೋರ್ಗೇನ್ ಅವ್ರು ಮಾಡಿದ್ರಲ್ಲ ಸರ್, ಅವ್ರು ಮಾತ್ರ ನಮ್ಗೆ ಕರ್ಕೊಂಡು ಹೋಗಿ ನೀವು ಎಸ್ ಸಿ ಕಾಲೋನಿ ಎಲ್ಲಿ ಹಾಕ್ಬೇಕು ಅನ್ನೋದು ಹೇಳ್ಕೊಡ್ರಿ ಅಂತಂದ್ರು.
ಹಾಂ ಹಾಂ ಸರ್, ಕಿರಣ್ ಅವರು.
ಅದಷ್ಟೇ ಹೇಳಿದ್ವಿ. ನೀವು ಮುಂದೆ ಒಂದ್ ನಾನು ಯಾವಾಗ ನೋಡಿನ ಸ್ಟಾರ್ಟಿಂಗ್ ಸೆಪ್ಟೆಂಬರ್ ಒಳಗೆ ನೋಡಿನ್ರಿ ಅದನ್ನ.
ಹಾಂ
ಆದ ಕಿರಣ್ ಅವ್ರ ಏನ್ ಫಸ್ಟ್ ತೋರ್ಸಿದ್ರಲ್ಲ ಮೂರ್ ವರ್ಕ್, ಒಂದ್ ಐದ್ ಲಕ್ಷದ ಹೈ ಮಸ್ತು, ಒಂದ್ ಇನ್ನೊಂದ್ ಎರಡ್
ಹಾಂ ಮೇಡಮ್.
ಅಲ್ಲ, ನಮ್ಮ ವ್ಯಾಪ್ತಿಗೆ ಬರಲ್ಲ ಬಿಡ್ರಿ.
ಎರಡ್ ಐದ್ ಲಕ್ಷದ.
ಆದ್ರೂ ಕೂಡ ಮೀಟಿಂಗ್ ನೀವು ಅದೊಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಅಥವಾ ಇದು.
ಹಾ.